Look here, Einstein ಜಗತ್ತಿನ ಅತ್ಯಂತ ಬುದ್ಧಿವಂತರು. ಇವ್ರಿಗಿಂತ ಜೀನಿಯಸ್ ಯಾರೂ ಇಲ್ಲ ಅಂತ ಅಷ್ಟು ಸಂಶೋಧನೆ ಮಾಡಿ ಬಿಸಾಡಿದ್ದಾರೆ. ಅವ್ರದ್ದೇ ಮಾತು ಕೇಳ್ರಿ, ನನ್ನ ಮಾತು ಬೇಡ. ನನ್ನ ಜೀವನದಲ್ಲಿ ನನ್ನ ಬೌದ್ಧಿಕ ಸಾಮರ್ಥ್ಯದ 25% ಮಾತ್ರ ಬಳಸಿದ್ದೇನೆ. ಐನ್ಸ್ಟೀನ್ ಎಂಬ ಐನ್ಸ್ಟೀನೇ ಬಳಸಿರೋದು 25%. ಹಂಗಾರೆ ನಾವು ನೀವು ನಿಮಗೇನನ್ಸುತ್ತೆ, ನಮ್ಗೆ ಕೆಪಾಸಿಟಿ ಇಲ್ಲ ಅಂತಲ್ಲ, ಕೆಪಾಸಿಟಿಯಲ್ಲಿ ಬಿಲ್ಟ್ ರೆಡಿ ಇದೆ, ನೀವು ಯೂಸ್ ಮಾಡ್ತಾ ಇಲ್ಲ. ನಿಮಗೇನನ್ಸುತ್ತೆ, ಬಂದ್ರೆ ಬರಲಿ ಬಿಡಿ ಸರ್ 27 ಅಂತ. 27 ಬರೋದು ಮುಖ್ಯ ಅಲ್ಲ, ಪ್ರೊಫೆಸರ್ ಆಗಲಿಲ್ಲ ಅವನು. 2017ರಲ್ಲಿ ನಾವೆಲ್ಲ ಆಗಿದ್ದ ಪಾಯಿಂಟು ಅವತ್ತಾಗಿಲ್ಲ. ಅದಾದ್ಮೇಲೆ ಬೇರೆ ಎಕ್ಸಾಮ್ಗಳು ಪಾಸ್ ಮಾಡಲಿಲ್ಲ ಅವನು. ಈಗ ಮೊನ್ನೆ ಮತ್ತೆ ಬರೆದಿದ್ದಾನೆ, 7 ವರ್ಷ ಲೇಟ್ ಕರೆದಿರೋದು. ಈಗ ಪ್ರೊಫೆಸರ್ ಎಕ್ಸಾಮ್ ಪಾಸ್ ಆಗಿದ್ದಾನೆ. ಈವನ್ ಟುಡೇ ಆರ್ಡರ್ ಕೊಟ್ಟಿಲ್ಲ ಅವನಿಗೆ. ಅಷ್ಟೊತ್ತಿಗೆಲ್ಲ ಏನೇನು ದುರಂತ ಆಗಿದೆ ಅಂದರೆ, ಅವನನ್ನು ಇಷ್ಟಪಡ್ತಾ ಇದ್ದ ಹುಡುಗಿ ಇವನಿಗೆ ಕೆಲಸ ಸಿಗಲ್ಲ ಅಂತ ಕೈ ಕೊಟ್ಟೋದ್ಲು. ಅವರ ಅಪ್ಪ ಮಗನ್ಗೆ ಇನ್ನೂ ಕೆಲಸ ಸಿಕ್ಕಿಲ್ಲ ಅಂತ ಮನ್ಸಿಗೆ ಹಚ್ಕೊಂಡು ಡೆತ್ ಆಯ್ತು. ಇನ್ನೂ ಅವನಿಗೆ ಕೆಲಸ ಸಿಕ್ಕಿಲ್ಲ, ಈಗ ಆರ್ಡ್ರಿಗೆ ಬರ್ತಾ ಇದೆ. ಇನ್ನೇನೋ ಮುಂದಿನ ತಿಂಗಳಲ್ಲಿ ಪ್ರೊಫೆಸರ್ ಆದ ಇಟ್ಕೊಳ್ರಿ. ಲಾಸ್ ಎಷ್ಟು ಹೇಳ್ತೀನಿ ಕೇಳ್ರಿ. 2017ರಿಂದ ಇಲ್ಲಿವರೆಗೂ 8 ವರ್ಷ ಕಡಿಮೆ ಕಡಿಮೆ ಅಂದ್ರೆ ಒಂದು ವರ್ಷಕ್ಕೆ 10 ಲಕ್ಷ ಸಂಬಳ ಅಂತ ಇಟ್ಕೊಳ್ರಿ. ಒಂದು ವರ್ಷಕ್ಕೆ 10 ಲಕ್ಷ ಅಂದ್ರೆ 8 ವರ್ಷಕ್ಕೆ 80 ಲಕ್ಷ ರೂಪಾಯಿ ದುಡ್ಡು ಲಾಸ್, ಇಷ್ಟಪಟ್ಟ ಹುಡುಗಿ ಲಾಸ್, ಪ್ರೀತಿಯಿಂದ ಸಾಕಬೇಕಾದ ಅಪ್ಪ ಲಾಸ್, ಎಲ್ಲ ಕಳ್ಕೊಂಡ, 80 ಲ್ಯಾಕ್ ಕಳ್ಕೊಂಡ ಒಂದು ದಿನದಿಂದಾಗಿ. ಹಾಗಾಗಿ ನೀವು ಒಂದೊಂದು ದಿನವನ್ನ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ತುಂಬ ಕೇರ್ಫುಲ್ ಆಗಿ ಬಳಸೋದು ಕಲಿಬೇಕು. ಲುಕ್ here, boot camp ಅಂತ ಕರಿತೀವಿ ಇದನ್ನ ಮಿಲ್ಟ್ರಿನಲ್ಲಿ. ಬೂಟ್ ಕ್ಯಾಂಪ್ ಅಂತ ಅಂದ್ರೆ ಆರ್ಮಿಗೆ ಸೆಲೆಕ್ಟ್ ಆದ ಹುಡುಗರನ್ನೆಲ್ಲ ಕರ್ಕೊಂಡೋಗಿ ರನ್ನಿಂಗ್ ರೇಸ್ ಬಿಡ್ತಾರೆ, ಓಡಿಸ್ತಾರೆ, ಮಾಡ್ತಾರೆ. ಬೆಳಿಗ್ಗೆ 5 ಗಂಟೆಗೆ ಎಬ್ಸಿ ರಿಪೇರಿ ಮಾಡ್ತಾರೆ. ಒಂದು ವರ್ಷ ರಿಪೇರಿ ಮಾಡಿದ್ಮೇಲೆ ಈಗ ಈ ಹುಡುಗಿನ ಕರ್ಕೊಂಡೋದ್ವಿ ನಾವು, ಏನಂದ್ರೆ ಹೆಸರು ಅವಾಗ ಪಾರ್ವತಿನ. ಈ ಹುಡುಗನ್ ಕರ್ಕೊಂಡೋದ್ವಿ, ಗನ್ ಕೊಟ್ವಿ. ಏ ಪಾಕಿಸ್ತಾನ ಉಗ್ರರು ಬರ್ತಾರೆ ಹೊಡಿರೋ ಅಂತಂದ್ರೆ, ಉಗ್ರರು ಬಂದ್ರೆ ಸರ್ ಅಂತ ಓಡ್ತಿರ್ತಾರೆ ಇವರು. ಯಾಕಂದ್ರೆ ಭಯ ಇರುತ್ತೆ. ಒಂದು ವರ್ಷ ಟ್ರೈನಿಂಗ್ ಕೊಟ್ಟ ನಂತರ ಭಯ ಕಿತ್ಕೊಂಡೋಗುತ್ತೆ. ಒಂದು ವರ್ಷ ಟ್ರೈನಿಂಗ್ ಆದ ನಂತರ ಧೈರ್ಯ ಬರುತ್ತೆ. ಒಂದು ವರ್ಷ ಟ್ರೈನಿಂಗ್ ಆದ ನಂತರ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದು ಬರುತ್ತೆ. ನಿಮಗೂ ಅಷ್ಟೇ, ಯಾರೋ ಒಬ್ರು ಸರಿಯಾಗಿ ರಿಪೇರಿ ಮಾಡೋರು ಸಿಕ್ಕಿಲ್ಲ, ಹಂಗಾಗಿ ನೀವು ಆರಾಮಾಗಿದ್ದೀರಿ. ಒಂದ್ಸರಿ ನಿಮ್ಮ ಲೈಫನ್ನು ನೀವೇ ಬೂಟ್ ಕ್ಯಾಂಪಿಗೆ ಹಾಕ್ಕೊಳ್ರಿ. ಒಂದು ವರ್ಷ ನಾನು ಇಷ್ಟೊತ್ತಿಗೆ ಹೇಳ್ತೀನಿ, ಇಷ್ಟು ಕಷ್ಟಪಡ್ತೀನಿ, ಇಷ್ಟು ವರ್ಕ್ ಮಾಡ್ತೀನಿ, ಆಟೋಮೆಟಿಕ್ಲಿ ಇವರೆಲ್ಲ ಜೀವ ಕೊಡೋಕ್ಕೆ ರೆಡಿಯಾಗಿರ್ತಾರೆ ದೇಶಕ್ಕೋಸ್ಕರ. ನೀವು ಜೀವ ಕೊಡೋದು ಬೇಕಾಗಿಲ್ಲ, ನಿಮ್ಮ ಜೀವನ ಇದಕ್ಕೆ ಕೊಡ್ರಿ, ನಿಮ್ಮ ಜೀವನ ಸೂಪರಾಗಿ ಬದಲಾಗತ್ತೆ, ಗ್ಯಾರಂಟಿಯನ್ನು ನಾನು ಕೊಡ್ತೀನಿ. ಲುಕ್ here, ಇಷ್ಟೆಲ್ಲ ಹೇಳಿದ್ಮೇಲೆ ನಿಮ್ಗೆಲ್ಲರಿಗೂ ಒಳ್ಳೆ ಬುದ್ಧಿ ಬಂದಿದೆ. ಇಷ್ಟು ಆಲ್ರೆಡಿ 1 ಗಂಟೆ ಮಾತಾಯ್ತು. ಸರ್ ನಾನು ಕೂಡ ಸೂಪರ್ ಆಗಬೇಕು. ಇಷ್ಟೊತ್ತವರೆಗೂ ಮಾನವರು ನೀವು, ಹ್ಯೂಮನ್ಸ್. ಇವತ್ತಿಂದ ಮಾನವರಲ್ಲ. ಮಾನವರಲ್ಲ ಮತ್ತು ಮಂಗಗಳ ಅನ್ಬೇಡ್ರಿ, ಸೂಪರ್ ಹ್ಯೂಮನ್. ಸೂಪರ್ ಹ್ಯೂಮನ್ ಅಂದ್ರೆ ಸೂಪರ್ ಮ್ಯಾನ್ ಆಗ್ಬೇಕು ಇನ್ಮೇಲೆಲ್ಲ. ಬರೀ ಮ್ಯಾನ್ ಆಗಿರೋದು ಇಂಪಾರ್ಟೆಂಟ್ ಅಲ್ಲ. ಸೂಪರ್ ಮ್ಯಾನ್ ಆಗ್ಬೇಕು ಅಂತ ಆಸೆ ಆಗಿದ್ಯಾ ಹುಡುಗರ? ಸೂಪರ್ ವುಮೆನ್ ಆಗ್ಬೇಕು ಅಂತ ಆಸೆ ಆಗಿದ್ಯಾ? ಒಂದು ಟೆಸ್ಟ್ ಮಾಡೋಣ, ನೀವು ಆಗ್ತಿರೋ ಇಲ್ಲೋ ಅಂತ ಗೊತ್ತಾಗತ್ತೆ ನನಗೆ. ಆ ಟೆಸ್ಟ್ ಪಾಸ್ ಆಗ್ಬೇಕು. ರೆಡಿ? ಟೆಸ್ಟ್ ನಂಬರ್ 1, ಬೇಕು ಬೇಡ ಅಂತ ಹೇಳ್ಬೇಕು ನನಗೆ. ಇದು ಬೇಕು, ಇದು ಬೇಡ, ಇದು ಬೇಕು, ಇದು ಬೇಡ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ಬೇಕು ಅಷ್ಟೇ. ಎಸ್, ಬೆಳಿಗ್ಗೆ ಎದ್ದು ಯಾವುದು ಮಾಡುವುದು ಸರಿ? ವ್ಯಾಯಾಮ ಮಾಡುವುದು ಸರಿ. ಎಷ್ಟು ಜನ ಮಾಡ್ತೀರಿ? ಕೆಲವು ಹುಡುಗರು ಮಾಡ್ತಾ ಇದ್ದಾರೆ, ಬಹಳಷ್ಟು ಜನ ಮಾಡಲ್ಲ. ಸರಿ, ಅದು ಮಾಡ್ತೀರಾ ಬಿಡ್ತೀರಾ ಆಮೇಲಿನ ಕತೆ, ಅದು ಬೇಡ ನನಗೆ. ಸರಿ ಅಂದ್ರೆ ಅಷ್ಟು ಸಾಕು ಪುಣ್ಯಕ್ಕೆ. ಇಲ್ಲ ಸರ್ ಬೆಳಿಗ್ಗೆ ಇದು ಮಜಾ ಬರುತ್ತೆ ಅಂದ್ಬಿಟ್ಟಿದ್ರೆ ಕಷ್ಟ ಆಯ್ತು ನನಗೆ. ಸರಿ ಯಾವುದು? ವ್ಯಾಯಾಮ. ನಂಬರ್ 2, ಯಾವುದು ಮಾಡುವುದು ಸರಿ? ಬೆಳಿಗ್ಗೆ ಎದ್ಕೊಳ್ಳೆ ಮೊಬೈಲ್ ಹಿಡ್ಕೋಬೇಕಾ ಓದ್ಬೇಕಾ? ಓದ್ಬೇಕು. ಬೆಳಿಗ್ಗೆ ಎದ್ದು ಯಾವುದು ಮಾಡೋದು ಸರಿ? ಟಿವಿ ನೋಡ್ಬೇಕಾ ಹೋಮ್ವರ್ಕ್ ಮಾಡ್ಬೇಕಾ? ಹೋಮ್ವರ್ಕ್ ಮಾಡುವುದು ಸರಿ. ಏನ್ ಫುಡ್ ತಿನ್ಬೇಕು? ಪಾನಿಪುರಿ, ಗೋಬಿ ಮಂಚೂರಿ ಅಂತ ಹಾಳು ಮುಳ್ಳು ತಿನ್ಬೇಕಾ? ಜಂಕ್ ಫುಡ್ ಅಥವಾ ಕಾಳು ಕಡಿ ಇಂಥವೆಲ್ಲ ತಿನ್ಬೇಕಾ? ರಾ ಫುಡ್. ನೋಡ್ರಿ, ಎಲ್ಲರಿಗೂ ಗುಣಮಟ್ಟದ ಬದುಕು ಅಂದ್ರೆ ಏನು ಗೊತ್ತು. ಕ್ವಾಲಿಟಿಯಿಂದ ಬದುಕಬೇಕು ಅಂದ್ರೆ ನಿಮಗೆ ಗೊತ್ತು, ವ್ಯಾಯಾಮ ಮಾಡಿದರೆ ಸ್ಟ್ರಾಂಗ್ ಇರ್ತೀವಿ, ಓದಿದರೆ ಸ್ಟ್ರಾಂಗ್ ಇರ್ತೀವಿ, ಟಿವಿ ನೋಡೋ ಬದಲಾಗಿ ಹೋಮ್ವರ್ಕ್ ಮಾಡಿದರೆ ಟೀಚರ್ಸ್ ಹತ್ರ ಬೈಸ್ಕೊಳ್ಳೋದು ತಪ್ಪತ್ತೆ, ನಮ್ಮ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ ಗೊತ್ತು. ಆ್ಯಂಡ್ then ಇದು ತಿನ್ನಬಾರ್ದು, ಹೊಟ್ಟೆ ಎಲ್ಲ ಹಾಳಾಗುತ್ತೆ, ಈ ಥರ ಕಾಳು ಕಡಿಗಳನ್ನು ತಿನ್ನಬೇಕು, ಸ್ಟ್ರಾಂಗ್ ಇರ್ತೀವಿ, ಎಲ್ಲರಿಗೂ ಗೊತ್ತು. ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು. ಎಲ್ಲರಿಗೂ ಇಷ್ಟು ಗೊತ್ತಿದ್ರು ಮತ್ತೆ ಯಾಕೆ ನಾವು ಇಲ್ಲಿ ಇನ್ನೊಂದು ಬರುತ್ತೆ, ಯಾವ್ದು ಸರಿ? Time pass, time use. Time pass ಮಾಡ್ಬೇಕಾ, ಟೈಮ್ ಯೂಸ್ ಮಾಡ್ಬೇಕಾ? Time use. ನೋಡಿ, ಇದು ಸರಿ ಗೊತ್ತಿದೆ. ಇಷ್ಟೆಲ್ಲ ಗೊತ್ತಿದ್ರು ನೀವೆಲ್ಲರೂ ಸಕ್ಸಸ್ ಪಡೆಯಕ್ ಆಗ್ತಾ ಇಲ್ಲ. ಯಾರೋ ಒಬ್ರಿಬ್ರು ಗೆಲ್ತಾ ಇದ್ದಾರೆ. ನಮ್ಮ ಪ್ರಶ್ನೆ ಒಬ್ರಿಬ್ರು ಗೆಲ್ಲೋದಲ್ಲ, ಸರಿ ಅನ್ನೋದು ಎಲ್ಲರಿಗೂ ಗೊತ್ತು. ಎಲ್ಲರಿಗೂ ಸರಿ ಗೊತ್ತಿದ್ಮೇಲೆ ಎಲ್ಲರೂ ಗೆಲ್ಬೇಕಲ್ಲ. ನಾವೆಲ್ಲರೂ ಸಾಧಿಸಲು ಸಾಧ್ಯವಾಗುತ್ತಿಲ್ಲ ಯಾಕೆ? ಬಡತನ ಕಾರಣನಾ? ನೀವು ಬಡವರು ಇರೋದಕ್ಕೆ ಹಿಂಗಾಗ್ತಾ ಇದೆಯಾ? ಇಲ್ಲ. ಕನ್ನಡ ಮೀಡಿಯಂ ನೋ ಪ್ರಾಬ್ಲಮ್, ಹಳ್ಳಿ ನೋ ಪ್ರಾಬ್ಲಮ್, ಪೋಷಕರು ಸರಿ ಇಲ್ವಾ? ಏ ನಮ್ಮ ಪೋಷಕರು ಸರಿ ಇಲ್ಲ ಅಂತೀರ ಅಂದ್ಬಿಡ್ತೀರಿ ನೀವು. ಸರಿ ಇದ್ದಾರೆ, ಶಾಲೆ ಸರಿ ಇದೆ, ಫ್ರೆಂಡ್ಸ್ ಸರಿ ಇದ್ದಾರೆ, ಮನೆ ಸರಿ ಇದಾವೆ, ಎಲ್ಲದೂ ರೀಸನ್ ಅಷ್ಟೇ ಅದು. ಅದೆಲ್ಲ ಕತೆ ಹೇಳಂಗಿಲ್ಲ. ಆದರೂ ಸಾಧಿಸಲು ಆಗ್ತಾ ಇಲ್ಲಲ್ಲ ಯಾಕೆ? ಆದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ ಯಾಕೆ?
ಓಕೆ, ಇಲ್ಲಿ ಒಂದು ಸಮಸ್ಯೆ ಖಂಡಿತ ಇದೆ. ಸರಿ ಯಾವುದು ಗೊತ್ತು, ಯಾವ್ದು ಮಾಡಬೇಕು ಗೊತ್ತು, ಎಲ್ಲ ನಿಮಗೆ ಗೊತ್ತು. ನಾನೇನು ಬರೋದು ನೀಡಿರಲಿಲ್ಲ, ರಾಜು ಸರ್ ನಂಗೆ ಕರ್ಸೋದು ಅಗತ್ಯ ಇರಲಿಲ್ಲ, ನನಗಿಂತ ಕರೆಕ್ಟಾಗಿ ನಿಮಗೆಲ್ಲ ಗೊತ್ತು. ಆದರೂ ಸಾಧಿಸ್ತಾ ಇಲ್ಲದೆ ಅನ್ನೋದೇ ನಮ್ಮ ಪ್ರಶ್ನೆ ಆಗಿರೋದು. ಯಾಕೆ ಅಂತ ನೋಡೋದಾದ್ರೆ ಈಗ ನನಗೆ ಮತ್ತೆ ಪ್ರಾಮಾಣಿಕವಾದ ಉತ್ತರ ಕೊಡಬೇಕು. ಈಗಿಂದ ನಿಮ್ಮ ರಿಪೇರಿ ಸ್ಟಾರ್ಟ್ ಆಗೋದು. ಈಗೂ ಸರಿ ಪ್ರಾಮಾಣಿಕವಾಗಿ ಹಾರ್ಟ್ ಮುಟ್ಕೊಂಡು ಉತ್ತರ ಕೊಡಬೇಕು. ಯಾವ್ದು ನಿಮಗೆ ಮಜಾ ಕೊಡುತ್ತೆ ಅಂತ, ಯಾವ್ದು ಸರಿ ಇರುತ್ತೆ ಕೇಳ್ತಾ ಇಲ್ಲ, ಯಾವ್ದು ನಿಮಗೆ ಮಜಾ ಕೊಡುತ್ತೆ. ಕ್ವಶನ್ ನಂಬರ್ 1, ಯಾವುದು ನಿಮಗೆ ಮಜಾ ಕೊಡುತ್ತೆ? ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀರಾ, ನಿದ್ರೆ ಮಜಾ ಕೊಡುತ್ತೆ. ಬೆಳಿಗ್ಗೆ ಎದ್ದಾಗ ಅಲಾರಾಮ್ ಹೊಡೆಯುತ್ತಲ್ಲ, ಹೊಡೆದ ಮೇಲೆ ಆಫ್ ಮಾಡಿ ಮಲಗ್ತಿರಲ್ಲ, ಅದಪ್ಪ ನಿದ್ದೆ ಅಂದ್ರೆ. ಅಲ್ಲ, ಅಷ್ಟೊತ್ತವರೆಗೂ ಮಲಗಿದ ನಿದ್ದೆ ಅಲ್ಲ, ಎಚ್ಚರ ಆದ್ಮೇಲೆ ಮತ್ತೊಂದ್ಸರಿ ಎಳ್ಕೋತಿರಲ್ಲ, ಅದು ಇನ್ನೂ ಡಬಲ್ ಕಿಕ್ ಇರುತ್ತೆ ಅದು, ಹೌದಲ್ಲ? ನಿದ್ದೆ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಬುಕ್ಕುಗಳು ಯಾವ ಸಾರ್ ಮಜಾ ಕೊಡ್ತವೆ? ಮೊಬೈಲ್ ಹಿಡಿದ್ರೆ ಮಜಾ ಬರುತ್ತೆ. ನಂಬರ್ 3 ಯಾವ್ದು ಮಜಾ ಕೊಡುತ್ತೆ? ಈಗ ಶೆಡ್ಡಿನ ಕತೆ ಹೇಳಿದ್ವಲ್ಲ, ಇಲ್ಲಿ ಸಿಗ್ತಿರ್ಲಿಲ್ಲ ಅದು. ಶೆಡ್ಡಿನ ಕತೆ ಎಲ್ಲಿ ಸಿಕ್ಕಿರೋದು? ಇಲ್ಲಿಂದ ಸಿಕ್ಕಿರೋದು. ಓಕೆ, ಯಾವ್ದು ಮಜಾ ಕೊಡುತ್ತೆ? ಈ ಜಂಕ್ ಫುಡ್ ಅಂದ್ಕೊಳ್ಳೆ ನಾವು ಬರೀ ಬೆಂಗಳೂರು ಸಿಟಿಗೆ ಅನ್ನೋ ಕತೆ ಮಾತಾಡ್ತಿದ್ವಿ. ಈಗ ನೀವು ಇಲ್ಲಿ ಹೋದ್ರೆ ಆ ಲೇಸು, ಕುರ್ಕುರೆ, ಹಾಳು ಮುಳ್ಳು 10 ರೂಪಾಯಿ 5 ರೂಪಾಯಿ ಎಲ್ಲ ತಗೊಂಡು ತಿಂತಾ ಕೂತಿರ್ತೀರಲ್ಲ, those are very very dangerous to health. But ಮಜಾ ಅದು ಕೊಡ್ತಾ ಇದೆ. ನಿಮಗೆ ಗೊತ್ತಿರಲಿ, ಕ್ರಿಕೆಟ್ ಸ್ಟೇಡಿಯಮಲ್ಲಿ ವಿರಾಟ್ ಕೊಹ್ಲಿ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ರೆ 5 ಕೋಟಿ ದುಡ್ಡು ಬರುತ್ತೆ, 5 ಕೋಟಿ. ಹಂಗಾರೆ ವಿರಾಟ್ ಕೊಹ್ಲಿ ಎಂಥ ಕುರ್ಕುರೆ ತಗೊಂಡು ತಿಂತಿರ್ಬೇಕು. ಬಟ್ ಅಲ್ಲಿ ಕ್ರಿಕೆಟ್ ಆಡಿ ಹೊರಗೆ ಬರ್ತಿದ್ದಂಗೆ ಅಲ್ಲಿ ಸ್ಟೇಡಿಯಂ ಹತ್ರ ನೀರು ಕುಡಿತಾ ನಿಂತಿರ್ತಾರೆ. ಅವಾಗ ಒಂದು ಫುಡ್ ಕೊಡ್ತಾರೆ ಅವರಿಗೆ. ಏನು ಫುಡ್ ಕೊಡ್ತಾರೆ? ಬಾಳೆಹಣ್ಣು ಬಿಚ್ಕೊಡ್ತಾರೆ, ಬಾಳೆಹಣ್ಣು ತಿನ್ನು ಅಂತೇಳಿ. ಅಂದ್ರೆ ಒಂದು ಬಾಳೆಹಣ್ಣು ನೀವು 100 ಕುರ್ಕುರೆ ತಿಂದ್ರೂ ಬರಲ್ಲ. 100 ಕುರ್ಕುರೆ ನಿಮ್ಮನ್ನು ಹಾಳು ಮಾಡ್ತಾ ಇರುತ್ತೆ, ಒಂದು ಬಾಳೆಹಣ್ಣು ನಿಮ್ಮನ್ನು ಎನರ್ಜೈಸ್ ಮಾಡ್ತಾ ಇರುತ್ತೆ. ಸೊ ಈ ಫುಡ್ ನಿಮಗೆ ಮಜಾ ಕೊಡ್ತಾ ಇದೆ. ಇಲ್ಲಿ ಏನು ಪ್ರಾಬ್ಲಮ್ ಅಂತ ಅಂದ್ರೆ, ಸರಿ ಇರೋದು ಯಾವುದು ಅಂತ ಹೇಳಿದ್ರಿ ನೀವು. ನೀವು ಹೇಳಿರೋ ಒಂದು ಸರಿ ಇರೋದು ಕೂಡ ನಿಮಗೆ ಮಜಾ ಕೊಡ್ಲಿಲ್ಲ. ಏನ್ ಕೊಡ್ತಾ ಇದೆ? ನೋವು ಕೊಡ್ತಾ ಇದೆ. ನೀವು ಯಾವ್ದ್ಯಾವ್ದು ತಪ್ಪು ಅಂದಿದ್ರಿ ಫಸ್ಟಿಗೆ, ಅದೆಲ್ಲ ನಿಮಗೆ ಮಜಾ ಕೊಡ್ತಾ ಇದೆ. ಮನುಷ್ಯನ ಬ್ರೈನ್ ಇಷ್ಟೇ, ಗೆಲ್ಲೋರು ಸೋಲೋರ್ದು ಇಷ್ಟೇ ಡಿಫ್ರೆನ್ಸ್ ಇರೋದು. ಯಾವ್ದ್ಯಾವ್ದು ಸರಿ ಅನ್ಸುತ್ತೋ ಆ ಸರಿ ಅನ್ಸೋದು ನಿಮಗೆ ಮಜಾ ಕೊಡದೇ ಇದ್ದರೂ ಸ್ವಲ್ಪ ದಿನ ರಿಪೇರಿ ಮಾಡಬೇಕು. ಸ್ವಲ್ಪ ದಿನ. ಇದನ್ನ 21 ಡೇಸ್ ಹ್ಯಾಬಿಟ್ ಚಾಲೆಂಜ್ ಅಂತೀವಿ ನಾವು. 21 ದಿನ ನೀವು ಕಷ್ಟ ಪಡ್ಲೇಬೇಕು. 21 ದಿನ ರಿಪೇರಿ ಮಾಡಿದ್ರಿ ಅಂದ್ರೆ ಈ ಆರೋ ಮಾರ್ಕ್ ಇಲ್ಲಿಗೆ ಬದಲಿಗೆ ಈಕ್ವಲ್ಸ್ ಹಿಂಗ್ ಚೇಂಜ್ ಆಗತ್ತೆ.
ಬೆಳಿಗ್ಗೆ 5 ಗಂಟೆಗೆ ಹೇಳಕ್ ನಿಮಗೆ ಆಗಲ್ಲ, I know, ನನಗೂ ಆಗಲ್ಲ, ನಂಗೆ ಗೊತ್ತು. ಬಟ್ 21 ದಿನ ಚಾಲೆಂಜ್ ತಗೊಂಡು ಪ್ರತಿದಿನ 5 ಗಂಟೆ 5 ಗಂಟೆ 5 ಗಂಟೆ 5 ಗಂಟೆ ಎದ್ದೇಳ್ರಿ. 21 ದಿನ ಆದಮೇಲೆ 22ನೇ ದಿನ ನೀವು ಅಲಾರಾಮ್ ಇಡೋದೇ ಬೇಕಾಗಿಲ್ಲ, ಸುಮ್ಮ ಮಲ್ಕೊಳ್ರಿ. ನಾಳೆ 8 ಗಂಟೆಗೆ ಹೇಳ್ತೀನಿ ಅಂತ ಮಲ್ಕೊಳ್ರಿ. ಆದರೂ ಕೂಡ 22ನೇ ದಿನ ಎಷ್ಟೊತ್ತಿಗೆ ಹೇಳ್ತೀರಾ? Because ಸರಿ ಅನ್ಸೋದು ಮಜಾ ಆಗೋಕೆ ಸ್ಟಾರ್ಟ್ ಆಗತ್ತೆ. ಎಕ್ಸಸೈಸ್ ಮಾಡೋದು ನಿಮಗೆ ಬೋರಿಂಗ್, ಅದು ಹಿಂಸೆ ಹಿಂಸೆ ಆಗ್ತಿರತ್ತೆ. ಎಕ್ಸಸೈಸ್ ಮಾಡ್ತಾ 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 ನಿಮಗೆ ಬಾಡಿ ಹಿಂಗೆ ಸ್ಟ್ರೆಂತ್ ಬರುತ್ತೆ. ಹಿಂಗೆ ಓಡಾಡ್ತಾ ಇದ್ರೆ ಹಿಂಗೆ ಪವರ್ಫುಲ್ ಆಗಿ ಹೋಗ್ತಾ ಇರ್ತೀರಾ, ನಿಮ್ಮ ನಡಿಗೆ ನಿಮಗೆ ಖುಷಿ ಬರ್ತಾ ಇರತ್ತೆ. ಈಗ ನೋಡ್ಬೇಕು ನೀವು, ಹಿಂಗೆ ಹೋಗ್ತಾ ಇರ್ತೀರಾ ಅಂದ್ರೆ ವ್ಯಾಯಾಮ ಮಾಡ್ದೆ ನಿಮಗೊಂದು ಕದರ್ ಬರುತ್ತೆ. ಹಿಂಗಿರೋ ಬದಲು ಹಿಂಗಾಗ್ತಿರ್ತೀರಾ, ವಾವ್ ಅನ್ನೋ ಫೀಲ್ ಆಗತ್ತೆ. That is ಸರಿ ಇರೋದು ಮಜಾ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಓದೋದು ಅಷ್ಟೇ, ನೀವು ನಂಬ್ತಿರೋ ಬಿಡ್ತಿರೋ ಪರಮ ಪೋಲಿ ನಾನು PUCನಲ್ಲಿ. ಬಟ್ ಒಂದಿನ ಯಾರೋ ಒಬ್ರು ಚಾಲೆಂಜ್ ಮಾಡಿದ್ರು, ಏಯ್ ನೀನ್ ಮಾರ್ಕ್ಸ್ ತೆಗ್ದು ನೋಡು ಅಂತ. ತೆಗ್ದು ನೋಡು, ನಮಗೆ ಚಾಲೆಂಜ್ ಅಂದ್ರೆ ಸ್ಪಾರ್ಕ್. ಕರೆಕ್ಟಾಗಿ ಕುತ್ಕೊಂಡು ಓದ್ದೆ, ಜನವರಿ ತಿಂಗಳು ಫುಲ್ ಓದ್ದೆ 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 ಓದ್ದೆ, ದಿನಕ್ಕೆ 10-10 ಗಂಟೆ ಓದ್ದೆ. ಕಾಲೇಜ್ಗೆ ಹೋಗ್ತಿರ್ಲಿಲ್ಲ, ಕಾಲೇಜ್ ಬಿಟ್ಟೆಲ್ಲ ಓದ್ದೆ. ಪ್ರಿಪ್ರೇಟರಿ ಎಕ್ಸಾಮ್ ಬರ್ದೆ. ಕನ್ನಡ ಮೇಸ್ಟ್ರು ಪೇಪರ್ ಹಂಚ್ತಾ ಇದ್ದಾರೆ. ಪೇಪರ್ ಹಂಚ್ತಾ ಇದ್ದಾಗ ಒಂದು ಪೇಪರ್ ನನ್ನ ಕೈಗೆ ಬಂತು. ಹಿಂಗೆ ನೋಡಿ ಮಾರ್ಕ್ಸನ್ ವಾಪಸ್ ನಂದಲ್ಲ ಅಂತ ಕೊಟ್ಟೆ ನಾನು. ಯಾಕೆಂದ್ರೆ 99 ಬಂದ್ಬಿಟ್ಟಿತ್ತು ಅದಕ್ಕೆ. ಎಷ್ಟಕ್ಕೆ? 100ಕ್ಕೆ 99. ನಂದಲ್ಲ ಅಂತ ವಾಪಸ್ ಕೊಟ್ಟೆ. ಎಲ್ಲರದು ಹಂಚಾಯ್ತು. ಎಲ್ಲರದು ಬಂತ ಕೇಳ್ತಾರೆ ಟೀಚರ್, ಸರ್ ನಂದು ಬಂದಿಲ್ಲ. ಮತ್ತೆ ಹುಡುಕಿ ತಂದು ಕೊಡ್ತಾರೆ 99. ಯಾರು ತೆಗ್ದಿರೋದು? ನಾನೇ ತೆಗ್ದಿರೋದು. ನನಗೆ ಶಾಕ್, ನನಗೆ ನಂಬಕ್ಕಾಗ್ತಾ ಇಲ್ಲ. Because ಸರಿ ಅಂತ ಒಂದ್ಸರಿ ಕಮಿಟ್ ಆಗಿ ಅದ್ರ ಕಡೆ ಹೋದ್ರಿ ಅಂದ್ರೆ ಆಟೋಮೆಟಿಕ್ ಸಕ್ಸಸ್ ಬರುತ್ತೆ. ಅವತ್ತು 10 ಗಂಟೆ ಓದೋಕೆ ಸ್ಟಾರ್ಟ್ ಮಾಡಿದವರು ಇವತ್ತವರೆಗೂ ಸ್ಟಾಪ್ ಮಾಡಿಲ್ಲ. Because ಆ ಚಪ್ಪಾಳೆ ಇದೆಯಲ್ಲ, ನೀವು ಒಂದ್ಸರಿ ಗೆದ್ದಾಗ ಸಿಗುತ್ತಲ್ಲ ಸಕ್ಸಸ್, ಒಂದ್ ಸಕ್ಸಸ್ ಸಿಕ್ತು ಅಂದ್ರೆ ಅದು ನಿಮ್ಮನ್ನ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇರತ್ತೆ. ಒಂದ್ಸರಿ ಗೆದ್ದ ಹುಡುಗರು ಮತ್ತೆ ಫೇಲ್ ಆಗಕ್ಕೆ ಇಷ್ಟಪಡಲ್ಲ. ಆ ಗೆಲ್ಲೋ ಹುಡುಗರು ಸಾಲಿಗೆ ನೀವು ಬರ್ಬೇಕು.